ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಮೊದಲಿಗೆ ದಯವಿಟ್ಟು ಕ್ಷಮೆ ಇರಲಿ, ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಸಮಯ ಸಿಗ್ತಿಲ್ಲ. ಹಾಗಾಗಿ ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ಯಾಕಕ್ಕ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಿಲ್ಲ ಅಂಥೇಳಿ. ಸಮಯದ ಅಭಾವದಿಂದ ಹಾಕ್ತಿಲ್ಲ, ಯಾಕೆ ವೀಡಿಯೋ ಹಾಕ್ತಿಲ್ಲ ಅಂಥೇಳಿ ಮುಂದಿನ ವೀಡಿಯೋಗಳಲ್ಲಿ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಎಷ್ಟು ಸಮಯ ಸಿಗುತ್ತೋ ಅಷ್ಟು ಬೇಗ ನಾನು ಯೂಟ್ಯೂಬ್ಗೆ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವರು ಕೇಳಿದ್ರಿ, ದೇವ್ರ ಫೋಟೋಗಿಡೋ ಅಂಥ ಅರ್ಶಿನ ಕುಂಕುಮ ಯಾವುದು ಅಂತ ತಿಳಿಸಿ ಅಂತ ಕೇಳಿ. ನಾನು ದೇವ್ರ ಫೋಟೋಗಿಡೋ ಅಂಥ ಅರ್ಶಿನ ಕುಂಕುಮ ಗೋಪುರಂ ಅರ್ಶಿನ ಕುಂಕುಮ. ನಾನು ಮನೆಯಲ್ಲೇ ಕೂಡ ಅರ್ಶಿನ ಕುಂಕುಮ ಮಾಡ್ತೀನಿ. ಆ ವಿಡಿಯೋ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸಮಯನೇ ಸಿಗ್ತಾ ಇಲ್ಲ. ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಕೂಡ ಇರೋದಿಲ್ಲ. ಮೊದಲಿಗೆ ನೀವು ನೋಡಿದಂಥ ಪುಟ್ಟು ಬಾಟ್ಲೇನಿತ್ತು ಅದು ಜವ್ವಾತ್ ಪೌಡ್ರ್ ಅಂತೇಳಿ. ಜವ್ವಾತ್ ಪೌಡ್ರು ಹಾಗೆ ಸ್ವಲ್ಪ ಗಂಧ ಹಾಗೆ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೇವ್ರ ಫೋಟೋಗೆ ತಿಲಕ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಗಂಧಿಗೆ ಅಂಗಡಿನಲ್ಲಿ ಕಸ್ತೂರಿ ಅಂತ ಸಿಗತ್ತೆ. ಕಸ್ತೂರಿನ ಇಟ್ಟರು ಕೂಡ ದೇವ್ರ ದೀಪಗಳಿಗೆ, ದೇವ್ರ ಫೋಟೋಗೆಲ್ಲ ತುಂಬ ಅಂದವಾಗಿ ಕಾಣಿಸುತ್ತೆ. ನಾನೀಗ ದೇವ್ರ ಫೋಟೋಗೆ ಹಾಗೆ ಕಾಮಾಕ್ಷಿ ದೀಪಕ್ಕೆ ಗಂಧ ಕುಂಕುಮ ಇಡ್ತಾ ಇದ್ದೀನಿ. ಕಾಮಾಕ್ಷಿ ದೀಪ, ಗಜಲಕ್ಷ್ಮಿ ದೀಪ ಅಂತ ನಾವೇನು ಇಡ್ತೀವಿ ಮನೆಯಲ್ಲಿ, ಈ ದೀಪಗಳಿಗೆ ನೋಡಿ ಮುಂದೆನೂ ಮಹಾಲಕ್ಷ್ಮಿ ಇದೆ, ಹಾಗೆ ಹಿಂದೆಗಡೆ ಕೂಡ ಇರುತ್ತೆ. ಹಿಂದೆಗಡೆ ಇರುವಂಥ ಮಹಾಲಕ್ಷ್ಮಿಗೂ ಕೂಡ ಅರ್ಶಿನ ಕುಂಕುಮನ ಇಡಬೇಕು. ನೋಡಿ ಈ ಭಾಗದಲ್ಲಿ ಎರಡೂ ಭಾಗದಲ್ಲೂ ಇಡಬೇಕು. ಒಂದು ಭಾಗದಲ್ಲಿ ಇಟ್ಟು ಇನ್ನೊಂದು ಭಾಗದಲ್ಲಿ ಇಡದೇ ಇರೋ ರೀತಿ ಮಾಡಬಾರ್ದು. ಹಾಗೆ ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ, ಪ್ರತಿ ವಾರ ನಾನು ದೇವ್ರ ಪಾತ್ರೆಗಳನ್ನ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ಒಬ್ಬರು ಮೆಸೇಜ್ ಹಾಕಿದರು, ನೀವು ವಾರಕ್ಕೆ ಒಂದು ಸಾರಿ ಮಾಡ್ತೀರಾ, ನಾನು ಪ್ರತಿದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋ ಒರೆಸಿ ದೇವ್ರ ಪಾತ್ರೆಗಳು ತೊಳಿತೀನಿ ಅಂಥೇಳಿ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ, ನೀವು ದೇವ್ರ ಮನೆ ಕ್ಲೀನ್ ಮಾಡೋದ್ರಲ್ಲಿ ಇಷ್ಟೊಂದೆಲ್ಲ ಸಮಯ ಕೊಡ್ತಾಯಿದ್ದೀರಾ, ನಿಮ್ಗೆ ಇಷ್ಟೆಲ್ಲ ಪೇಷನ್ಸ್ ಇದೆ ಅನ್ನೋದು ತುಂಬ ಖುಷಿಯಾಗುತ್ತೆ. ಆದರೆ ಪ್ರತಿದಿನ ಕ್ಲೀನ್ ಮಾಡೋಕ್ಕೆ ನನಗಷ್ಟು ಸಮಯ ಇಲ್ಲ, ಹಾಗಾಗಿ ನಾನು ವಾರಕ್ಕೆ ಒಂದು ಸಾರಿ ಮಾಡ್ಕೊಳ್ತೀನಿ. ಹಾಗೆ ಕೆಲವರು ಮೆಸೇಜ್ ಮಾಡಿದ್ರಿ, ಫಿಫ್ಟೀನ್ ಡೇಸ್ ಒನ್ಸ್ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡ್ರೆ ಸಾಕಲ್ವಾ, ಪ್ರತಿ ವಾರ ಕ್ಲೀನ್ ಮಾಡ್ಕೊಳ್ಳೋದು ಬೇಕಾ ಅಂತ ಹೇಳಿ. ಕೆಲ್ಸಕ್ಕೆ ಹೋಗೋ ಅಂಥವ್ರು ಅಮಾವಾಸ್ಯೆಯಿಂದ ಪೌರ್ಣಮಿ, ಪೌರ್ಣಮಿಯಿಂದ ಅಮಾವಾಸ್ಯೆ ಹದಿನೈದು ದಿವ್ಸಕ್ಕೆ ಒಂದು ಸಾರಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಳ್ಶದ ಕಾಯಿ ಬದಲಾಯಿಸ್ಕೊಂಡ್ರೆ ಆಯಿತು. ಮನೆಯಲ್ಲಿ ಇರೋವಂಥವ್ರಾದರೆ ನಾವು ವಾರಕ್ಕೆ ಒಂದು ದಿನನಾದರೂ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ದೇವ್ರಿಗೆ ಕೊಡಲಿಲ್ಲ ಅಂದರೆ ಹೇಗೆ ಹೇಳಿ. ನಾನು ಕೆಲ್ಸಕ್ಕೆ ಹೋಗೋವಾಗ ಹದಿನೈದು ದಿವ್ಸಕ್ಕೆ ಒಂದು ಸಾರಿನೇ ಮಾಡ್ತಾಯಿದ್ದೆ. ಈಗ ಮನೆಯಲ್ಲೇ ಇದ್ದೀನಿ, ಮನೆ ಕೆಲಸ ದೇವ್ರ ಕೆಲಸಕ್ಕಿಂತ ಇನ್ನೇನಿರುತ್ತಲ್ವ, ಹಾಗಾಗಿ ಪ್ರತಿ ವಾರ ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋನೆಲ್ಲ ಒರೆಸಿ ಗಂಧ ಕುಂಕುಮ ಇಡ್ತೀನಿ. ನನಗೆ ದೇವ್ರ ಮನೆನ ಅಂದವಾಗಿ ಇಟ್ಕೊಳ್ಳೋಕೆ ತುಂಬ ಇಷ್ಟ, ಕಳಕಳಿಯಾಗಿ ಕಾಣಬೇಕು ದೇವ್ರ ಮನೆ. ಹಾಗಾಗಿ ನಾನು ಮನೆಯಲ್ಲೇ ಇರೋದ್ರಿಂದ ಮಾಡ್ಕೊಳ್ತೀನಿ. ಕೆಲ್ಸಕ್ಕೆ ಹೋಗುವಂಥವ್ರು ಹದಿನೈದು ದಿವ್ಸಕ್ಕೆ ಒಂದೇ ಸಾರಿ ಮಾಡ್ಕೊಳ್ಳಿ. ಆದರೆ ಹದಿನೈದು ದಿವ್ಸಕ್ಕೆ ಒಂದು ಸಾರಿ ಮಾಡ್ಕೊಳ್ಳೋ ಅಂಥವ್ರಿಗೆ ಕಳಶದಲ್ಲಿರುವಂಥ ವೀಳ್ಯದೆಲೆ ಬಾಡಬಾರ್ದು, ಒಣಗಬಾರ್ದು, ಹಾಗೆ ನೋಡ್ಕೋಬೇಕು ನೀವು.
ದೇವ್ರ ಮನೇಲಿ ಹದಿನೈದು ದಿವಸ ಕ್ಲೀನ್ ಮಾಡೋದ್ರಿಂದ ತುಂಬ ಧೂಳಾಗ್ಬಿಡುತ್ತೆ. ಆಗಾಗ ಒಂಚೂರು ದೇವ್ರ ಮನೆಯನ್ನೆಲ್ಲ ನೀವು ಒರೆಸ್ಕೊಳ್ತಾ ಇದ್ದರೆ ಒಳ್ಳೆಯದು. ದೇವ್ರ ಮನೆಯೆಲ್ಲ ಧೂಳೆಲ್ಲ ಕಟ್ಟಬಾರ್ದು. ಹಾಗಾಗಿ ನಾನಿವತ್ತು ದೇವ್ರ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ನೈವೇದ್ಯಕ್ಕೆ ವಿಶೇಷ ದಿನಗಳಲ್ಲಿ ಬೇಗ ಆಗುವಂಥದ್ದು ಅಂದರೆ ಪಾಯಸ, ಕೇಸರಿ ಬಾತು, ಸಿಹಿ ಪೊಂಗಲ್ಲು, ಇದನ್ನೆಲ್ಲ ನಾನು ಬೇಗ ಬೇಗ ಆಗುತ್ತೆ ಅಂಥೇಳಿ ಮಾಡ್ಕೊಳ್ತೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ನೆಲ್ಲ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ಕೊಂಡಿದ್ದೀನಿ. ಈಗ ದೇವ್ರಿಗೆ ನೈವೇದ್ಯ ಎಲ್ಲ ರೆಡಿಯಾಗಿದೆ. ದೇವ್ರಿಗೆ ನೈವೇದ್ಯ ಮಾಡ್ಕೊಂಡು ಇಟ್ಬಿಟ್ಟು ನಾನು ಬಂದಿಲ್ಲಿ ದೇವ್ರ ಮನೆಯಲ್ಲಿ ಕಳ್ಶದ ಕಾಯಿಗೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಕಳಶಕ್ಕೆ ಕಾಯಿ ತೊಗೊಳ್ಳುವಾಗ ಕಳಶ ಯಾವ ಥರ ಇದೆ ಅಂತ ನೋಡಿಕೊಂಡು ಸ್ವಲ್ಪ ಅಗಲವಾಗಿರುವಂಥ ದುಂಡಗಿರುವಂಥ ಕಾಯಿ ತೊಗೊಂಡ್ರೆ ಚೆನ್ನಾಗಿ ಕಾಯಿಗೆ ಅಲಂಕಾರ ಮಾಡ್ಕೋಬೋದು. ಕಾಯಲ್ಲಿ ಕೂಡ ನೋಡಿ ಈ ಥರ ಮೂರು ಭಾಗ ಏನಿರುತ್ತೆ ಅದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಸಣ್ಣ ಭಾಗದಲ್ಲಿ ಅರಿಶಿನ ಕುಂಕುಮ ಇಟ್ಕೊಂಡು ಅಲಂಕಾರ ಮಾಡ್ಕೋಬೇಕು. ನಾನು ಈ ಥರ ಅರಿಶಿನ ಹಾಗೆ ಗಂಧ, ಸ್ವಲ್ಪ ಕಸ್ತೂರಿ ಹಾಗೆ ರೋಸ್ ವಾಟ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರಿಶಿನನೆಲ್ಲ ನಾನು ಇಲ್ಲಿ ತೆಂಗಿನಕಾಯಿಗೆ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ಥರ ಪೇಪರ್ನಲ್ಲಿ ಕುಂಕುಮನ ಹೇಗಿಡೋದು ಅಂತ ಹೇಳಿ ಚಿನ್ನಿ ನನಗೆಲ್ಲ ಕಟ್ ಮಾಡಿಕೊಟ್ಬಿಡ್ತಾಳೆ. ಕೆಲವು ಟೈಮ್ ನಾನೇ ಮಾಡ್ಕೋತೀನಿ, ಆದರೆ ಚಿನ್ನಿ ಅಷ್ಟು ಪರ್ಫೆಕ್ಟಾಗಿ ನಾನು ಮಾಡಲ್ಲ. ಅವಳೇ ನಾನು ಹೇಳ್ತೀನಿ ಈ ಥರ ದೇವ್ರಿಗೆ ಕುಂಕುಮ ಇಡಬೇಕು, ಕಟ್ ಮಾಡಿಕೊಡಮ್ಮ ಅಂಥೇಳಿ ತುಂಬ ಒಳ್ಳೊಳ್ಳೆ ಡಿಸೈನಲ್ಲಿ ಕಟ್ ಮಾಡಿಕೊಡ್ತಾಳೆ. ದೇವ್ರ ಮನೆಯಲ್ಲಿ ಕಳ್ಶದ ಕಾಯಿನ ನೋಡೋಕ್ಕೆ ತುಂಬಾ ಖುಷಿ ಅನಿಸುತ್ತೆ ನನಗಂತೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಳ್ಶದ ಕಾಯಿನ ಮಹಾಲಕ್ಷ್ಮಿ ರೂಪದಲ್ಲಿ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ನೋಡಿ ಎಷ್ಟು ಅಂದವಾಗಿದೆ. ಇವತ್ತಂತೂ ನಿಜವಾಗ್ಲೂ ಧನಲಕ್ಷ್ಮಿನ, ಧಾನ್ಯಲಕ್ಷ್ಮಿನ ನಾನಿವತ್ತು ಧಾನ್ಯಲಕ್ಷ್ಮಿ ರೂಪದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಐದು ಥರ ಧಾನ್ಯನ ಇಟ್ಟು. ಶುಕ್ರವಾರ ಬಂತು ಅಂದ್ರೇ ದೇವ್ರ ಮನೆಗೆ ಒಂದು ಕಳೆ ಬಂದುಬಿಡುತ್ತೆ, ಮನೆಯೆಲ್ಲ ಒಂದು ಉಲ್ಲಾಸವಾಗಿರುತ್ತೆ. ನನಗೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಒಂದಿಬ್ಬರು ಮೆಸೇಜ್ ಮಾಡಿದ್ರಿ ನನಗೆ ಯೂಟ್ಯೂಬ್ನಲ್ಲೇ, ಉಪ್ಪಿನ ದೀಪ ಹಚ್ಬೋದಾ ತಿಳಿಸ್ಕೊಡಿ ಅಂತ ಕೇಳಿ. ಉಪ್ಪಿನ ದೀಪ ನೀವು ಇದಕ್ಕೆ ಮುಂಚೆ ಹಚ್ಚಿದರೆ ದೀಪನ ಹಚ್ಚಿ. ಉಪ್ಪಿನ ದೀಪ, ಐಶ್ವರ್ಯ ದೀಪ ಎಲ್ಲ ಇತ್ತೀಚೆಗಷ್ಟೇ ಕೇಳ್ತಾ ಇರೋದು. ಉಪ್ಪಿನ ದೀಪ ಕೆಲವ್ರಿಗೆ ಆಗ್ಬಿಟ್ಟು ಬರುತ್ತೆ, ಕೆಲವ್ರಿಗೆ ಆಗ್ಬಿಟ್ಟು ಬರಲ್ಲ. ಸೊ ಒಳ್ಳೇದಾಗಿರೋರು ಇದ್ದಾರೆ, ಉಪ್ಪಿನ ದೀಪ ನಮ್ಗೆ ಆಗಿ ಬಂದಿಲ್ಲ ಅಂತ ಹೇಳಿರೋರು ಇದ್ದಾರೆ. ನಾನು ಕೂಡ ಸುಮಾರು ಸಾರಿ ಐಶ್ವರ್ಯ ದೀಪ ಹಚ್ಚೋಣ ಅಂಥೇಳಿ ದೊಡ್ಡವ್ರನ್ನ ಭಟ್ರನ್ನೆಲ್ಲ ಕೇಳಿದಾಗ ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಆ ದೀಪ ಇಲ್ಲಿವರೆಗೂ ಹಚ್ಚಲೇ ಇಲ್ಲ, ಯಾರಿಗೂ ರೆಕಮೆಂಡ್ ಕೂಡ ಮಾಡಲಿಲ್ಲ. ಉಪ್ಪಿನ ದೀಪ ಎಲ್ಲ ಹಚ್ಚಿದ್ರೆ ತುಂಬ ಮುತುವರ್ಜಿಯಿಂದ ಹಚ್ಚಬೇಕು. ಉಪ್ಪಿನ ದೀಪ ಹಚ್ಚಿದ ಮೇಲೆ ಆ ಉಪ್ಪನ್ನೆಲ್ಲ ಕರಗಿಸಿ ಯಾವ್ದಾದ್ರು ಗಿಡ ಮರದ ಕೆಳಗಡೆ ಹಾಕಬೇಕು, ತುಳಿಯುವಂಥ ಜಾಗದಲ್ಲಿ ಹಾಕಿದ್ರೆ ತೊಂದರೆ ಆಗುತ್ತೆ. ಹಾಗಾಗಿ ಉಪ್ಪಿನ ದೀಪದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ, ಹಾಗಾಗಿ ನಾನು ಉಪ್ಪಿನ ದೀಪ ಹಚ್ಚೇ ಇಲ್ಲ. ಹಾಗೆ ಕುಂಬಳಕಾಯಿ ದೀಪನೂ ಕೂಡ ಸುಮಾರು ಜನ ಕೇಳಿದ್ರಿ. ನನಗೆ ಗೊತ್ತಿರೋ ಪ್ರಕಾರ ಪೂರ್ತಿ ಇಡೀ ಗುಂಬಳಕಾಯಿನ ಮನೆಗೂ ಕೂಡ ತೊಗೊಂಡು ಬರಲ್ಲ. ಆದರೆ ಈಗಂತೂ ಕೆಲವರು ದೀಪ ತಗೊ ದೀಪ ಹಚ್ಚೋದಿಕ್ಕೆ ಕುಂಬಳಕಾಯಿ ತೊಗೊಂಡು ಬಂದು ಅದನ್ನ ಎರಡು ಭಾಗ ಮಾಡಿ ಹೊಸ್ಲಿಗೆಲ್ಲ ದೀಪ ಹಚ್ತಾ ಇರ್ತಾರೆ. ಆದರೆ ದೃಷ್ಟಿ ನಿವಾರಿಸೋದಕ್ಕೆ ಕುಂಬಳಕಾಯಿ ತೊಗೊಂಡು ಬಂದು ಕುಂಬಳಕಾಯಿ ಹೊಡೆದ್ರೆ ಸಾಕು. ಕುಂಬಳಕಾಯಿ ದೀಪನೆಲ್ಲ ಮನೇಲಿ ಹಚ್ಚೋದು ಅಷ್ಟು ಒಳ್ಳೇದಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಕುಂಬಳಕಾಯಿ ದೀಪನ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಷ್ಟಮಿ ದಿನಗಳಲ್ಲಿ ಕಾಲಭೈರವೇಶ್ವರ ಸ್ವಾಮಿಗೆ ಹಚ್ತಾರೆ. ಆದರೆ ಮನೆಯಲ್ಲೆಲ್ಲ ಹೀಗೆ ಕೆಲವರಷ್ಟೇ ಹಚ್ತಾ ಇದ್ದಾರೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ. ಹಾಗಾಗಿ ನನಗೆ ಗೊತ್ತಿಲ್ಲದೆ ಇರೋವಂಥದ್ದು ಅಥವಾ ನಾನು ನಮ್ಮ ಆಂಟಿನ ತಿಳಿದವ್ರನ್ನ ಕೇಳ್ತೀನಿ, ಅವ್ರುಗಳು ಮಾಡಿ ಅಂದರೆ ಮಾತ್ರ ಮಾಡ್ತೀನಿ, ಗೊತ್ತಿಲ್ದಿರೋದು ಯಾವುದನ್ನು ಮಾಡಲ್ಲ. ಅಷ್ಟಾಗಿ ನೀವು ದೀಪ ಹಚ್ಚಲೇಬೇಕು ಅನ್ನೋ ಕ್ಷೀರ ದೀಪ ಅಂತ ಹಾಲಿನ ದೀಪ ಹಚ್ಚಿ ತುಂಬಾ ಶ್ರೇಷ್ಠ.
ಹಾಗಿದ್ರೆ.
ಜಲದೀಪ ಹಚ್ಚಿ, ತೆಂಗಿನಕಾಯಿ ದೀಪ ಹಚ್ಚಿ, ಅಕ್ಕಿ ಹಿಟ್ಟಿನ ದೀಪ, ಗೋಧಿ ಹಿಟ್ಟಿನ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ, ಬೆಲ್ಲದ ದೀಪ, ಇದೆಲ್ಲ ದೀಪಗಳನ್ನು ಕೂಡ ನೀವು ದೇವ್ರಿಗೆ ಬೆಳಗಿಸ್ಬೋದು. ತುಂಬ ತುಂಬ ನಿಮಗೆ ಫಲ ತಂದ್ಕೊಡುತ್ತೆ. ಉಪ್ಪಿನ ದೀಪನೇ ಹಚ್ಚಬೇಕು ಅಂತ ಏನಿಲ್ಲ. ಸಾಧ್ಯ ಆದಷ್ಟು ಗೊತ್ತಿಲ್ಲದೆ ಇರೋದನ್ನ ಮಾಡೋಕ್ಕೆ ಹೋಗಬೇಡಿ. ಏನೋ ಮಾಡೋಕ್ಕೆ ಹೋಗಿ ಇನ್ನೊಂದೇನೋ ತೊಂದರೆಗಳಾಗುತ್ತೆ. ಹಾಗಾಗಿ ಎಷ್ಟು ಗೊತ್ತಿದೆಯೋ ಅಷ್ಟೇ ಮಾಡಿ. ಈಗ ನಾನು ಹೇಳಿರೋವಂಥ ದೀಪಗಳೆಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ. ನಿಸ್ಸಂದೇಹವಾಗಿ ನೀವು ಮನಸ್ಫೂರ್ತಿಯಾಗಿ ದೀಪಗಳನ್ನ ಹಚ್ಬೋದು. ಇದನ್ನೆಲ್ಲ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನಿಮಗೂ ಒಂದು ವೇಳೆ ಡೌಟ್ ಇದ್ದರೆ ಭಟ್ರನ್ನ ಕೇಳಿ ಈ ದೀಪ ಹಚ್ಬೋದಾ ಅಂತ ಕೇಳಿಬಿಟ್ಟು ನೀವು ಈ ದೀಪಗಳನ್ನ ಹಚ್ಚಿ.
ಕೆಲವರಂತೂ.
ಮನೆಯಲ್ಲಿ ದೇವ್ರ ಮುಂದೆ ನಿಂಬೆಹಣ್ಣಿನ ದೀಪ ಹಚ್ಚಿರ್ತಾರೆ, ಅದಂತೂ ತುಂಬಾ ತಪ್ಪು. ನಿಂಬೆಹಣ್ಣಿನ ದೀಪನ ದೇವಿ ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಲ್ಲಿ ಅಷ್ಟೇ ಹಚ್ಚಬೇಕು. ಮನೆಯಲ್ಲಂತೂ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣಿನ ದೀಪ ಹಚ್ಚಲೇಬಾರ್ದು. ನನಗೆ ತಿಳಿದಿರೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ನಾನು ಹೇಳಿರೋವಂಥ ಮಾಹಿತಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ನೋಡಿ ದೇವ್ರಿಗೆ ಈ ರೀತಿ ಪೂಜೆ ಮಾಡಿದ್ದೀನಿ. ಕೊನೆಗೆ ಸಾಂಬ್ರಾಣಿ ಧೂಪ ಹಾಕಿದ್ದೀನಿ. ಸಾಂಬ್ರಾಣಿ ಧೂಪ ಹಾಕಲಿಲ್ಲ ಅಂದರೆ ಮಂಗಳವಾರ ಶುಕ್ರವಾರದ ಪೂಜೆನೇ ಆಗಲ್ಲ ಅನಿಸುತ್ತೆ ನನಗೆ. ಸಾಂಬ್ರಾಣಿ ಧೂಪ ಹಾಕಿದ್ರೇ ಮನೆಗೊಂದು ಪಾಸಿಟಿವ್ ವೈಬ್ಸು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಒಂಥರ ಮನಸ್ಸಿಗೆ ಶಾಂತಿ ಅನಿಸುತ್ತೆ. ಪೌರ್ಣಮಿ ದಿನ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಥರ್ಸ್ಡೇ ವ್ಲಾಗು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. Thank.